ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪುಷ್ಪ ನಾಗರಾಜ್, tarot reader cum numerologist. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮ್ಮ ಕರೆಂಟ್ ಪಾರ್ಟ್ನರ್ ಅಂದ್ರೆ ನೀವು ಪ್ರೀತಿಸೋ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಸೊ ಅವರ ಹೆಸರನ್ನ ನಿಮ್ಮ ಮನಸ್ಸಲ್ಲಿ ಮೂರ್ ಸಲ ಹೇಳ್ಕೊಳ್ಳಿ. ಅಂಡ್ ಈ ರೀಡಿಂಗ್ ನಿಮ್ಗೆ ರೆಜೊನೇಟ್ ಆಗ್ಬೇಕಂದ್ರೆ ಇದನ್ನ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಅಂಡ್ ಜೊತೆಗೆ ಇದನ್ನ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ ನಿಮಗೆ ಇನ್ನಷ್ಟು ವಿಡಿಯೋಸ್ಗೋಸ್ಕರ. ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದಾರೆ ಅಂತ. ಓಕೆ, ಓಕೆ, ಸೊ ಇಲ್ಲಿ ನೋಡೋದಾದ್ರೆ ಯಾವುದೋ ಒಂದು ಮೂರನೇ ವ್ಯಕ್ತಿಯಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಆದಂತ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದಾಗಿ ಏನಾದ್ರೆ ನಿಮ್ಮಿಬ್ಬರ ಮಧ್ಯೆ ಒಂದು ಈಗೋ ಕ್ಲಾಶಸ್ ಆಗಿರ್ಬೋದು, ಇಮ್ಮೆಚುರಿಟಿ ಆಗಿ ಬಿಹೇವ್ ಮಾಡಿ ಸೊ ನಿಮ್ಮಿಬ್ಬರ ಮಧ್ಯೆ ತುಂಬಾ ಕ್ಲಾಶಸ್ ಆಗಿದೆ ಅಂತ ಹೇಳ್ಬೋದು. ಅಕಸ್ಮಾತ್ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇದ್ರೆ, ಅಕಸ್ಮಾತ್ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ ಯಾರೋ ಒಬ್ಬ ಮೂರನೇ ವ್ಯಕ್ತಿಯಿಂದ ನಿಮ್ಮಿಬ್ಬರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಸೊ ಅದರಿಂದ ನಿಮ್ಮಿಬ್ಬರ ಮಧ್ಯೆ ಇರುವಂತ ಈಗೋ ಕೂಡ ಒಂದು ಕಾರಣ ಆಗಿರ್ಬೋದು. ನಿಮ್ಮಿಬ್ಬರ ಮಧ್ಯೆ ಇರುವಂತ ಇಮ್ಮೆಚುರಿಟಿನ ಇನ್ನೊಬ್ರು ಯಾರೋ ಯೂಸ್ ಮಾಡ್ಕೋತಾ ಇದಾರೆ ಅಂತಾನು ಹೇಳ್ಬೋದು. ಸೊ ಅದನ್ನೆಲ್ಲ ಬಿಟ್ಟು ನೀವಿಬ್ರು ಮನ್ಸ್ ಮಾಡಿದ್ರೆ ಎಲ್ಲ ಒಂದಾಗ್ಬೋದು ಅನ್ನೋದು ಇದೆ. We are the world ಅಂತದಿದೆ. ಸೊ ಇದರಿಂದಾಗಿ ನಿಮ್ಮ ಪಾರ್ಟ್ನರ್ ಕೂಡ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ತುಂಬಾನೇ ಈಗೋಯಿಸ್ಟಿಕ್ ಆಗಿದ್ದಾರೆ. ನಿಮ್ಮ ಹತ್ರ ವಾಪಸ್ ಬರ್ಬೇಕು ಅನ್ನೋ ಮನಸ್ಥಿತಿಲಿ ಇದ್ರು ಕೂಡ ಅವ್ರ ಈಗೋ ಅವ್ರಿಗೆ ಅಡ್ಡ ಮಾಡ್ತಾ ಇದೆ. ಮತ್ತೆ ಆ ಥರ್ಡ್ ಪಾರ್ಟಿಯಿಂದ ಕೂಡ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ನಿಮ್ಮ ಹತ್ರ ಈಗ ಬರಕ್ ಆಗ್ತಿಲ್ಲ ಅಟ್ ಪ್ರೆಸೆಂಟ್. ವಿತಿನ್ 15 ಡೇಸ್ ಒಳಗಡೆ ಅವರು ನಿಮ್ಮ ಹತ್ರ ವಾಪಸ್ ಬರುವಂತ ಚಾನ್ಸಸ್ ಇದೆ. ಅಕಸ್ಮಾತ್ ಏನಾದ್ರು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇದ್ರೆ ಅವ್ರು ವಾಪಸ್ ಬರುವಂತ ಚಾನ್ಸಸ್ ಇದೆ 15 ದಿನದೊಳಗಡೆ, ಅಥವಾ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ಸೊ ವೆಯ್ಟ್ ಮಾಡಿ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ದಯವಿಟ್ಟು ಕೂತು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ವಿಡಿಯೋ ಲೈಕ್ ಆಗಿದ್ರೆ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ ಅಂಡ್ ರೆಡ್ ಹಾರ್ಟ್ ಕಳಿಸಿ. Thank you so much, love you all.